ರಾಣೆಬೆನ್ನೂರು ತಾಲೂಕಿನ ಅರೆಮಲ್ಲಾಪುರದಲ್ಲಿರುವ ಶ್ರೀಮಠದ ಭಕ್ತಾದಿಯಾದ ದಿವಂಗತ ಶ್ರೀ ರವೀಂದ್ರ ಕುಬೇರಪ್ಪ ನೆಟ್ಟೂರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಶ್ರೀ ರವೀಂದ್ರ ಕುಬೇರಪ್ಪ ಅವರ ಕುಟುಂಬದ ಜೊತೆ ಸದಾಕಾಲ ಶ್ರೀಮಠ ಇರುತ್ತದೆ ಎಂದು ಶ್ರೀಗಳ ಘೋಷಣೆ. ಶ್ರೀಮಠದಲ್ಲಿ ನಿಷ್ಠಾವಂತರಾಗಿ ಸೇವೆಯನ್ನ ಸಲ್ಲಿಸಿದ ದಿವಂಗತ ರವೀಂದ್ರ ಅವರು ಕಳೆದ ತಿಂಗಳು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನಂದು ನಿಧನ ಹೊಂದಿರುತ್ತಾರೆ. ಇವರ ನಿಧನದಿಂದಾಗಿ ಶ್ರೀಮಠಕ್ಕೆ ತುಂಬಲಾರದ ನಷ್ಟವಾಗಿರುತ್ತದೆ. ಆದ್ದರಿಂದ ಶ್ರೀಮಠದ ಭಕ್ತಾದಿಗಳು ಸೇರಿ ಶ್ರೀಮಠದ ಗುರುಗಳಾದ ಡಾಕ್ಟರ್ ಶ್ರೀ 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 ಪ್ರಣವಾನಂದ ಸ್ವಾಮೀಜಿಗಳು ಹಾಗೂ ಉತ್ತರಾಧಿಕಾರಿಯಾದ ಚಿರಂಜೀವಿ ಶ್ರೀ ಶರಣಬಸವ ವೇದ ಪ್ರಕಾಶ್ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಿನ್ನೆ ಸಾಯಂಕಾಲ ಶ್ರೀಮಠದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶರಣಬಸವೇಶ್ವರ ಸೇವಾ ಟ್ರಸ್ಟ್ ಅರೆಮಲ್ಲಾಪುರ, ಮಂಜಪ್ಪ ಮನ್ಕೂರ್, ಮಾಂತೇಶ್ ಮಗ್ಗದ್, ಪ್ರತಾಪ್ ದಾವಣಗೆರೆ, ಮಹಾಂತೇಶ್ ದಾವಣಗೆರೆ ಮತ್ತು ಅನೇಕ ಶ್ರೀಮಠದ ಭಕ್ತಾದಿಗಳು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.